2009-10ನೇ ಸಾಲಿನಲ್ಲಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಣಿಯಾಗಿದ್ದು, ಹಲವಾರು ವರ್ಷದಿಂದ ಒಬ್ಬನೇ ಸ್ವಯಂ ಘೋಷಿತ ವ್ಯಕ್ತಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷರಾಗಿದ್ದಾರೆ. ಆದರೆ ಪತ್ರಿಕಾ ಭವನದಲ್ಲಿ ಸ್ವಯಂ ಘೋಷಿತ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ, ಕ್ರಾಂತಿದೀಪ ಪತ್ರಿಕೆಯ ಸಂಪಾದಕ, ಪತ್ರಿಕಾಗೋಷ್ಠಿ ನಡೆಸುವವರ ಆಯೋಜಕರಿಂದ 2000 ಮತ್ತು ಪ್ರೆಸ್ ನೋಟ್ ಸ್ವೀಕರಿಸಿದ ಸಂದರ್ಭದಲ್ಲಿ 150, ಇತರೆ ಕಾರ್ಯಕ್ರಮ ನಡೆಸುವಾಗ 5ರಿಂದ 10 ಸಾವಿರ ರೂಪಾಯಿಗಳನ್ನು ಪತ್ರಕರ್ತರ ಹೆಸರಿನಲ್ಲಿ ಸುಲಿಗೆ, ಹಗಲು ದರೋಡೆ ಮಾಡುತ್ತಿದ್ದಾರೆ. ಹೀಗಾಗಿ KWJV Shivamogga ಘಟಕದ ವತಿಯಿಂದ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನಕ್ಕೆ ಬೀಗ ಹಾಕಿ ಡಿಸಿಗೆ ಬೀಗ ಕೊಡಲಾಗಿದೆ. ಎಲ್ಲಾ ಕಾರ್ಯನಿರತ ಪತ್ರಕರ್ತರು, ಸಂಪಾದಕರು, ಸಮಾನ ಮನಸ್ಕ ಪತ್ರಕರ್ತರು, ಎಲ್ಲಾ ಸಂಘಟನೆಗಾರರು, ಹೋರಾಟಗಾರರು ನ್ಯಾಯಯುತವಾದ ಹೋರಾಟಕ್ಕೆ ತಮ್ಮ ಬೆಂಬಲ ನೀಡಬೇಕೆಂದು ಶಿವಮೊಗ್ಗ ಘಟಕದ ವತಿಯಿಂದ ಮನವಿ.
ಅಧಿಕಾರಿಗಳ ಮುಖಾಂತರ, ಎಸಿಗಳ ಮುಖಾಂತರ ನಾವು ಡಿಕ್ಲರೇಷನ್ ತಗೊಂಡು ಪತ್ರಿಕೆಯನ್ನು ಪ್ರಾರಂಭ ಮಾಡಿರ್ತೀವಿ. ಒಂದು RNI ಇಂದ ಸರ್ಟಿಫಿಕೇಟ್ ತಗೊಂಡು ಪತ್ರಿಕೆ ಪ್ರಾರಂಭ ಮಾಡ್ತೀವಿ. ನಂತರ ಅದು ಒಂದು ವರ್ಷ, 2 ವರ್ಷ ಬೇಕು ಮಾಧ್ಯಮ ಪಟ್ಟಿಯಲ್ಲಿ ಸೇರ್ಲಿಕ್ಕೆ. ಅಲ್ಲಿವರೆಗೂ ಪತ್ರಿಕೆ ನಡೆಸ್ಕೊಂಡು ಬರ್ತಾ ಇರ್ತಾನೆ. ವಾರ ಪತ್ರಿಕೆ ಇರ್ಬೋದು, ಮಾಸ ಪತ್ರಿಕೆ ಇರ್ತಕ್ಕಂಥವ್ರು. ಇವರು ಏನು ದಿನಪತ್ರಿಕೆ ಮಾಡ್ಕೊಂಡವರು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು, ನಾವೇ ಪತ್ರಕರ್ತರು, ಬೇರೆಯವರಲ್ಲ, ಬೇರೆಯವರೆಲ್ಲ ನಕಲಿ ಪತ್ರಕರ್ತರು. ಈ ತರ ಮಾನ್ಯ ನಮ್ಮ ಏನು ರಕ್ಷಣಾಧಿಕಾರಿಗಳಿಗೆ ಹೋಗಿ ಕೂಡ ಕೊಡ್ತಾರೆ ನಕಲಿ ಪತ್ರಕರ್ತರು ಅಂತ.
ಅಲ್ಲ, ಅವನೊಂದಿಗೆ ಕೈ ಜೋಡಿಸೋರಿ.
ಈತ ಮಾತ್ರ ಸಾಚ ಅಸಲಿ ಇವನು, ಬೇರೆಯವರು ಅಲ್ಲ, ಮಾಸ ಪತ್ರಿಕೆಯವರಲ್ಲ, ವಾರ ಪತ್ರಿಕೆಯವರಲ್ಲ, ಪಾಕ್ಷಿಕ ಪತ್ರಿಕೆಯವರು ಕೂಡ ಅಲ್ಲ. ಈತ ಒಬ್ಬನೇ ಅಸಲಿ ಪತ್ರಕರ್ತ. ಅಸಲಿ ಪತ್ರಕರ್ತರ ಹೆಸರಲ್ಲಿ ಮಾಡ್ತಕ್ಕಂಥ ಭ್ರಷ್ಟಾಚಾರ ಈಗ ಪತ್ರಿಕೆಯಲ್ಲಿ ಕೂಡ ಬಂದಿದೆ, ಗೊತ್ತಿದೆ ಅವರವ್ರ ಹಣೆ ಬರ, ಯಾರ್ಯಾರು ಈ ಸಮಾಜಕ್ಕೆ ಮೋಸ ಮಾಡ್ತಾ ಇದ್ದಾರೆ, ನೊಂದವ್ರಿಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಇದು ಸರ್ಕಾರದ ಆಸ್ತಿ, ಎಲ್ಲಾ ಪತ್ರಕರ್ತರಿಗೂ ಕೂಡ ಈ ಆಸ್ತಿ ಸಲ್ಲಬೇಕು. ಈಗ ನಮ್ಮ ಸ್ನೇಹಿತರು ಕೂಡ ಪತ್ರಿಕಾಗೋಷ್ಠಿಗೆ ಬಂದಾಗ ದಬ್ತಕ್ಕಂಥದ್ದು ತಪ್ಪು. ಈತ ಯಾರು ಕೇಳಕ್ಕೆ? ಆತನು ಒಬ್ಬ ಪತ್ರಕರ್ತ, ರಾಜ್ಯ ಮಟ್ಟದ ಪತ್ರಿಕೆ ಇರ್ತಕ್ಕಂಥದ್ದು, ರಾಜ್ಯ ಮಟ್ಟದ ಸುದ್ದಿವಾಹಿನಿ ಅದು. ಆತ ಪ್ರೆಸ್ ಮೀಟಿಂಗ್ ಬಂದ್ರೆ ಈತನ ತಳ್ತಕ್ಕಂಥದ್ದು ತಪ್ಪು. ಈತನ ಮೇಲೆ ದೂರು ದಾಖಲಾಗಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲಾ ಪತ್ರಕರ್ತರಿಗೂ ಕೂಡ ಇದು ಸಲ್ಲಬೇಕು. ಇಲ್ಲಿ ಏನು ತಾರತಮ್ಯ ವ್ಯವಸ್ಥೆ ಇದೆಯಲ್ಲ, ಅದು ಹೋಗ್ಲಾಡ್ಬೇಕು. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಒಂದು ಮೇಲ್ವರ್ಗ ಕೆಳವರ್ಗ ಅಂತಿತ್ತು. ಅದೇ ರೀತಿ ಕೂಡ ಇವ್ರು ಏನ್ ಮಾಡ್ತಾರೆ, ಅವರು ಮಾತ್ರ ಇಲ್ಲಿ ಪತ್ರಕರ್ತರು. ಯಾರಾದ್ರೂ ಹೊಸಬ್ರು DC ಆಫೀಸಿಗೆ ಅಪ್ಲಿಕೇಶನ್ ಹಾಕಿದ್ರೆ ಅದನ್ನ ಇವರೇ ಹೋಗ್ತಾರೆ ಪೊಲೀಸ್ ಸ್ಟೇಷನ್ಗೆ, ಅವನು ಸರಿ ಇಲ್ಲ ಅಂತಾರೆ. ಇವ್ರಿಗೆ ಏನ್ ನೈತಿಕತೆ ಇದೆ? ಹೊಸಬ ಪತ್ರಕರ್ತನಾಗಿ ಬರ್ಲಿಕ್ಕೆ ತಡೆ ಹಿಡಿತಕ್ಕಂಥದ್ದು ಇವ್ರಿಗೆ ಏನ್ ನೈತಿಕತೆ ಇದೆ? ಇವ್ರು ಯಾರು? ಪ್ರತಿಯೊಬ್ಬರು ಕೂಡ ತಮ್ಮದೇ ಆದ ಹಕ್ಕನ್ನು ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಹಕ್ಕುಗಳನ್ನು ಹೊಂದಲೇಬೇಕು. ಅವನು ಮಾಧ್ಯಮ ಲೋಕಕ್ಕೆ ಹೊಸದಾಗಿ ಪಾದಾರ್ಪಣೆ ಮಾಡ್ತಾ ಇದ್ದಾನೆ. ಮೊದಲು ಪ್ರಿಂಟ್ ಮೀಡಿಯಾ ಇತ್ತು, ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಇದೆ. ಬ್ಲಾಗ್ ಮಾಡ್ತಾನೆ, ಯೂಟ್ಯೂಬ್ ಮಾಡ್ತಾನೆ, ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ನಾನಾ ತರಹದ ಸುದ್ದಿಗಳನ್ನ ತಕ್ಷಣಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ಹೊಸ ಜನರೇಷನ್ ಮಾಡ್ತಾ ಇದೆ. ಆದ್ರೆ ಅವ್ರು ಯಾರು ಇವರಿಗೆ ಪತ್ರಕರ್ತರಲ್ಲ. ಈತ ಮಾತ್ರ ಒಬ್ಬನೇನ ಪತ್ರಕರ್ತ. ಆತ ಯೋಚನೆ ಮಾಡಬೇಕು, ತಾನು ಮಾಡ್ತಕ್ಕಂಥ ಸಮಾಜಕ್ಕೆ ಎಷ್ಟು ದ್ರೋಹ ಮಾಡ್ತಾ ಇದ್ದೀವಿ, ನಮ್ಮ ಸ್ಥಿತಿ ಏನಿದೆ ಅಂತ ಯೋಚನೆ ಮಾಡಿ ಬೇರೆಯವ್ರಿಗೆ ಹೇಳ್ಬೇಕು.